ರೇಟ್ ಅಣ್ಣ? 17,000. ಎಷ್ಟಲ್ಲಿ ಮಾಡೈತಣ್ಣ? ಎರಡಲ್ಲಾಗೈತೆ. 17,000. ಎರಡಲ್ಲೂ 17,000 ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? 35. ಅಲ್ಲಿ ಮಾಡ್ಯದವ? ಎಷ್ಟಲ್ಲಿ ಮಾಡೈತೆ? ಎರಡಲ್ಲ? ಎರಡಲ್ಲಿ ಮಾಡೈತೆ, ಅದ್ ಮಾಡಿಲ್ಲ. ಜೊತೆ ಜೊತೆ ಎಷ್ಟಂದಣ್ಣ? 35,000 ರೂಪಾಯಿ ನೋಡ್ರಿ ಜೊತೆ. ಎರಡು ಚೆನ್ನಾಗಿದಾವ ಅಣ್ಣ. ಏನ್ ರೇಟ್ ಅಣ್ಣ?
ಅಣ್ಣ, 22,000 ಹೇಳಿ.
22,000 ರೂಪಾಯಿ ಅಣ್ಣ. ಅಲ್ಲಿ ಮಾಡೈತೆ?
ಹಾಂ, ಅಲ್ಲ, ಆರಲ್ಲ ಐತಿ.
ಆರಲ್ಲಾಗಂತ ನೋಡ್ರಿ, ಆರಲ್ಲಿ 22,000 ರೂಪಾಯಿ. ಪಟ್ಲಿ.
ಏನಂತ?
ಯಾವೂರಣ್ಣ?
ನಮ್ಮದು ಬೆಣ್ಣೆಹಳ್ಳಿ, ಜಗಳೂರು ತಾಲೂಕು ಬೆಣ್ಣೆಹಳ್ಳಿ.
ಬೆಣ್ಣೆಹಳ್ಳಿ, ಜಗಳೂರು ತಾಲೂಕು. ಅಣ್ಣ, ಏನ್ ರೇಟ್ ಹೇಳ್ದಣ್ಣ ಜೊತೆ? 56,000.